ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಸಮಾಜ ವಿಜ್ಞಾನ ಅಂತಕ್ಕಂತಹ ಒಂದು ವಿಷಯವನ್ನು ತಗೊಂಡು ಬಂದಿದ್ದೀನಿ. ಮೊರಾರ್ಜಿ ಚಾಣಕ್ಯ ನಿಮ್ಮ ಮಗುವಿನ ಉಜ್ವಲ ಭವಿಷ್ಯದ ಮಾಣಿಕ್ಯ. ವಿವಿಧ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗಳ ಗೆಲುವಿಗಾಗಿ ಅತಿ ಹೆಚ್ಚು ಅಂಕಗಳನ್ನು ಪಡೆಯಲು JB expert study world YouTube ಪ್ರಾರಂಭಿಸಿದ್ದೇವೆ. ಸಮಾಜ ವಿಜ್ಞಾನದ ವಿಷಯಗಳನ್ನ ಒಂದಿಷ್ಟು ನಿಮ್ಮ ಮುಂದೆ ಚರ್ಚೆ ಮಾಡ್ತಾ ಇದ್ದೀನಿ. ದಯವಿಟ್ಟು ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಬಹಳ ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ತಮ್ಮ ಮುಂದೆ ತರ್ತಾ ಇದ್ದೀನಿ. ನಮ್ಮ ಭಾರತ ರಾಜಕೀಯ ಮತ್ತು ಸಾಂಸ್ಕೃತಿಕ ವ್ಯವಸ್ಥೆಯ ಕುರಿತಾಗಿ ನಾವೀಗ ಪಾಠವನ್ನು ಮಾಡೋಣ. ಆಲಸ್ರಿ ಮಕ್ಕಳೇ, ಹಾಗಾದರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ದೊರೆತದ್ದು ಆಗಸ್ಟ್ 15, 1947 ಅನ್ನೋದನ್ನು ನಾವು ಮರಿಬಾರದು, ನಮ್ಗೆ ಗೊತ್ತಿರ್ತಕ್ಕಂಥ ವಿಷಯ. ಭೂಗೋಳದ ಮೇಲೆ ಪೂರ್ವ ಪಶ್ಚಿಮವಾಗಿ ಹೇಳಿದ ಕಾಲ್ಪನಿಕ ರೇಖೆಗಳನ್ನು ನಾವೇನಂತ ಕರಿತೀವಿ ಅಂದ್ರೆ ಅಕ್ಷಾಂಶಗಳು ಅಂತ ಕರಿತೀವಿ. ನೆನಪಿರಲಿ, ಭೂಗೋಳದ ಮೇಲೆ ಪೂರ್ವ ಪಶ್ಚಿಮವಾಗಿ ಹೇಳಿದ ಕಾಲ್ಪನಿಕ ರೇಖೆಗಳನ್ನು ನಾವು ಅಕ್ಷಾಂಶಗಳು ಅಂತ ಕರಿತೀವಿ. ಒಟ್ಟು ಎಷ್ಟು ಅಕ್ಷಾಂಶಗಳಿವೆ ಅಂತಂದ್ರೆ 180 ಡಿಗ್ರಿ ಅಕ್ಷಾಂಶಗಳು ಇದೆ ಅಂತ. ಭೂಮಿಯನ್ನು ಎರಡು ಸಮಭಾಗವಾಗಿ ಮಾಡುವ ಕಾಲ್ಪನಿಕ ರೇಖೆಗೆ ನಾವೇನಂತ ಕರಿತೀವಿ ಅಂತಂದ್ರೆ ಸಮಭಾಜಕ ವೃತ್ತ ಅಥವಾ ಭೂಮಧ್ಯ ರೇಖೆ ಅಂತ ಕರಿತೀವಿ. ಅರ್ಥ ಆಯ್ತಾ ಮಕ್ಕಳೇ? ಅತಿ ದೊಡ್ಡ ಅಕ್ಷಾಂಶ ಯಾವುದು ಅಂತ ಕೇಳಿದ್ರೆ ಸಮಭಾಜಕ ವೃತ್ತ. ಭೂಗೋಳದ ಮೇಲೆ ಉತ್ತರ ದಕ್ಷಿಣವಾಗಿ ಎಳೆದ ಕಾಲ್ಪನಿಕ ರೇಖೆಗಳನ್ನು ಏನಂತ ಕರಿತೀವಿ ಅಂತಂದ್ರೆ ರೇಖಾಂಶಗಳು ಅಂತ ಕರಿತೀವಿ. ನೋಡ್ರಿ, ಇದರ ಅರ್ಥ ಇರಲಿ ನಿಮ್ಗೆ. ಭೂಗೋಳದ ಮೇಲೆ ಪೂರ್ವ ಪಶ್ಚಿಮವಾಗಿ ಹೇಳಿದ ಕಾಲ್ಪನಿಕ ರೇಖೆಗಳನ್ನು ನಾವಂತೀವಿ ಅಕ್ಷಾಂಶ ಅಂತೀವಿ. ಭೂಗೋಳದ ಮೇಲೆ ಉತ್ತರ ದಕ್ಷಿಣವಾಗಿ ಎಳೆದಿರತಕ್ಕಂಥ ಕಾಲ್ಪನಿಕ ರೇಖೆಗಳನ್ನು ನಾವು ರೇಖಾಂಶ ಅಂತೀವಿ. ಅಂದ್ರೆ ಪೂರ್ವ ಪಶ್ಚಿಮವಾಗಿ ಎಳೆದದ್ದು ಕಾಲ್ಪನಿಕ ರೇಖೆಗಳನ್ನು ಅಕ್ಷಾಂಶ ಅಂತೀವಿ. ಉತ್ತರ ದಕ್ಷಿಣವಾಗಿ ಎಳೆದ ಕಾಲ್ಪನಿಕ ರೇಖೆಗಳನ್ನು ನಾವು ರೇಖಾಂಶ ಅಂತ ಕರಿತೀವಿ. ಗ್ರೀನ್ವಿಚ್ ಮೂಲಕ ಹಾದು ಹೋಗುವ ರೇಖಾಂಶಕ್ಕೆ ನಾವು ಪ್ರಧಾನ ರೇಖಾಂಶ ಅಂತ ಕರಿತೀವಿ. ಗ್ರೀನ್ವಿಚ್ ಮೇಲೆ ಹಾದು ಹೋಗಿರ್ತಕ್ಕಂತಹ ಒಂದು ರೇಖಾಂಶಕ್ಕೆ ನಾವು ಪ್ರಧಾನ ರೇಖಾಂಶ ಅಂತ ಕರಿತೀವಿ. ಇದನ್ನು ದಯವಿಟ್ಟು ಕೂಡ ಸ್ಕ್ರೀನ್ಶಾಟ್ ಹೊಡ್ಕೊಳ್ರಿ, ಮನನ ಮಾಡಿಕೊಡ್ರಿ. ಇದನ್ನು ಮೇಲಿಂದ ಮೇಲೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿದ್ರೆ ಸಂಪೂರ್ಣವಾಗಿ ನಿಮಗೆ ವಿಡಿಯೋ ಅರ್ಥ ಆಗತ್ತಾ, ಪಾಠ ಅರ್ಥ ಆಗತ್ತಾ. ಈಗಾಗಲೇ ನಿಮ್ಮ ಮೊರಾರ್ಜಿ ಎಕ್ಸಾಮ್ ಬಹಳಷ್ಟು ಸಮೀಪ ಬಂದಿದೆ ಮಕ್ಕಳೇ. ಇನ್ನೇನೋ ಬೆರಳೆಣಿಕೆಯಲ್ಲಿ ಟೈಮ್ ಇದೆ. ಮಾರ್ಚ್ 1ನೇ ತಾರೀಕು ನಮ್ಮ ಸಂತಸದ ದಿನ, ನಮ್ಮ ಭವಿಷ್ಯವನ್ನು ಬರೆದುಕೊಳ್ತಕ್ಕಂಥ ದಿನ ಅಂತಕ್ಕಂಥ ಮಾತನ್ನು ಹೇಳ್ತಾ ತಾವೆಲ್ಲರೂ ಕೂಡ ಇದನ್ನು ವೀಕ್ಷಣೆ ಮಾಡಿರಿ ಮಕ್ಕಳೇ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮುಂದುವರಿಯೋಣ ಬನ್ನಿ ಮಕ್ಕಳೇ.
ಒಟ್ಟು ರೇಖಾಂಶ, ಒಟ್ಟು ಎಷ್ಟು ರೇಖಾಂಶ ಇದೆ ಅಂತಂದ್ರೆ 360 ಡಿಗ್ರಿ ಅಂತ. ಅಕ್ಷಾಂಶ 180 ಡಿಗ್ರಿ, ಒಟ್ಟು ರೇಖಾಂಶ 360 ಡಿಗ್ರಿ. ಸಮಭಾಜಕ ವೃತ್ತದ ಉತ್ತರಕ್ಕಿರುವ ಭೂಮಿಯ ಅರ್ಧ ಭಾಗವನ್ನು ನಾವು ಉತ್ತರ ಗೋಳಾರ್ಧ ಅಂತ ಕರಿತೀವಿ, ಉತ್ತರ ಗೋಳಾರ್ಧ ಅಂತ ಕರಿತೀವಿ. ಭಾರತದ ಆದರ್ಶ ವೇಳೆಯನ್ನು ನಿರ್ಧರಿಸುವ ರೇಖಾಂಶ ಯಾವುದು ಕೇಳಿದ್ರೆ 82.5 ಡಿಗ್ರಿ ಪೂರ್ವ ರೇಖಾಂಶ ಅಂತ ಕರಿತೀವಿ. ನೆನಪಿಟ್ಕೊಳ್ರಿ ಮಕ್ಕಳೇ, ಎಕ್ಸಾಮ್ ಪರ್ಪಸ್ ಆಗಿ ವೆರಿ ವೆರಿ ಇಂಪಾರ್ಟೆಂಟ್. ಭಾರತದ ಅಧಿಕೃತ ಭಾಷೆಗಳು ಎಷ್ಟು ಅಂತಂದ್ರೆ 22. ಕರ್ನಾಟಕದಲ್ಲಿ ಭಾರತದ ರಾಷ್ಟ್ರಧ್ವಜವನ್ನು ಎಲ್ಲಿ ತಯಾರಿಸ್ತಾರ ಅಂತಂದ್ರೆ ಹುಬ್ಬಳ್ಳಿಯಲ್ಲಿ. ಕರ್ನಾಟಕದಲ್ಲಿ ಭಾರತ ರಾಷ್ಟ್ರಧ್ವಜವನ್ನು ಎಲ್ಲಿ ತಯಾರು ಮಾಡ್ತಾರಪ್ಪ ಅಂತಂದ್ರೆ ಹುಬ್ಬಳ್ಳಿಯೊಳಗೆ. ಸುತ್ತಲೂ ನೀರು ಆವರಿಸಿರುವ ಭೂಭಾಗವನ್ನು ನಾವೇನು ಕರಿತೀವಪ್ಪ ಅಂದ್ರೆ ದ್ವೀಪ ಅಂತ ಕರಿತೀವಿ, ದ್ವೀಪ ಅಂತ ಕರಿತೀವಿ. ಅರಬ್ಬಿ ಸಮುದ್ರದಲ್ಲಿರುವ ದ್ವೀಪ ಸಮೂಹಕ್ಕೆ ನಾವೇನು ಕರಿತೀವಪ್ಪ ಅಂದ್ರೆ ಲಕ್ಷದ್ವೀಪ ಅಂತ ಕರಿತೀವಿ. ಅರಬ್ಬಿ ಸಮುದ್ರದಲ್ಲಿರ್ತಕ್ಕಂಥ ದ್ವೀಪ ಸಮೂಹಕ್ಕೆ ಲಕ್ಷದ್ವೀಪ ಅಂತ ಕರಿತೀವಿ. ಬಂಗಾಳ ಕೊಲ್ಲಿಯಲ್ಲಿರುವ ದ್ವೀಪ ಸಮೂಹ ಅದು ಯಾವುದು ಅಂತಂದ್ರೆ ಅಂಡಮಾನ್ ನಿಕೋಬಾರ್ ಅಂತ ಕರಿತೀವಿ. ಅದನ್ನು ನಾವೇನು ಕರಿತೀವಿ ಅಂದ್ರೆ ಅಂಡಮಾನ್ ನಿಕೋಬಾರ್. ಭಾರತದ ಆಡಳಿತ ಭಾಷೆ ಮಕ್ಕಳೇ ಹಿಂದಿ, ನಿಮಗೆ ಎಲ್ಲ ಗೊತ್ತದ ಭಾರತ ಆಡಳಿತ ಭಾಷೆ ಹಿಂದಿ. ಆಂಧ್ರ ಪ್ರದೇಶವನ್ನು ಇತ್ತೀಚೆಗೆ ಯಾವ ಯಾವ ರಾಜ್ಯವನ್ನಾಗಿ ವಿಂಗಡಿಸಲಾಗಿದೆ ಅಂತಂದ್ರೆ ತೆಲಂಗಾಣ ಮತ್ತು ಸೀಮಾಂಧ್ರ ಅಂತ. ಓಕೆ, ನೆನಪಿಟ್ಕೊಡ್ರಿ, ಸ್ಕ್ರೀನ್ಶಾಟ್ ಹಿಡ್ಕೊಡ್ರಿ. ಮೇಲಿಂದ ಮೇಲೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ಪರ್ಫೆಕ್ಟಾಗಿ ಆಗೋದು ಗ್ಯಾರಂಟಿ. ಓಕೆನಾ ಮಕ್ಕಳೇ? ಸರಿ, ಹಾಗಾದರೆ ಬನ್ನಿ ಮುಂದಿನ ವಿಷಯವನ್ನು ತಿಳ್ಕೊಳ್ಳೋಣ. ಭಾರತವು ಪ್ರಜಾಪ್ರಭುತ್ವ ಹೊಂದಿದ ಪ್ರಪಂಚದ ಎಷ್ಟನೇ ದೊಡ್ಡ ರಾಷ್ಟ್ರ ಅಂತಂದ್ರೆ 7ನೇ ದೊಡ್ಡ ರಾಷ್ಟ್ರ ಅಂತ. ಪ್ರಜಾಪ್ರಭುತ್ವವನ್ನು ಹೊಂದಿರತಕ್ಕಂತಹ 7ನೇ ದೊಡ್ಡ ರಾಷ್ಟ್ರ. ಕೇಂದ್ರಾಡಳಿತ ಪ್ರದೇಶಗಳು ಎಷ್ಟದಾವ ಅಂತಂದ್ರೆ 8 ಅದಾವ, ರಾಜ್ಯಗಳು 28 ಅದಾವ ಅಂತ. ಬಂಗಾಳ ಕೊಲ್ಲಿ ಪೂರ್ವದಲ್ಲಿದೆ, ಅರಬ್ಬಿ ಸಮುದ್ರ ಪಶ್ಚಿಮದೊಳಗೆ ಐತಿ, ನೆನಪಿಟ್ಕೊಳ್ರಿ. ಯಾವುದನ್ನು ಪರ್ಯಾಯ ದ್ವೀಪ ಎಂದು ಕರಿತೀವಿ ಅಂತಂದ್ರೆ ದಕ್ಷಿಣ ಭಾರತವನ್ನು ನಾವು ಪರ್ಯಾಯ ದ್ವೀಪ ಅಂತ ಕರಿತೀವಿ. ಚಂಡೀಗಢವು ಯಾವ ಎರಡು ರಾಜ್ಯಗಳ ರಾಜಧಾನಿಯಾಗಿದೆ ಅಂತಂದ್ರೆ ಪಂಜಾಬ್ ಮತ್ತು ಹರಿಯಾಣದ ಎರಡು ರಾಜ್ಯಗಳ ರಾಜಧಾನಿಯಾಗಿದೆ. ಭಾರತದ ಲಾಂಛನವಾಗಿರುವ ಸಿಂಹಮುದ್ರೆ ಇರುವ ಸ್ಥಳ ಯಾವುದು ಅಂತಂದ್ರೆ ಸಾರನಾಥ್, ನೆನಪಿಟ್ಕೊಳ್ರಿ. ಸಾರನಾಥದ ಏಕಶಿಲಾ ಯಾರ ಕಾಲದ್ದಾಗಿದೆ ಅಂತಂತ ಕೇಳಿದ್ರೆ ಸಾಮ್ರಾಟ್ ಅಶೋಕನ ಕಾಲದ್ದು. ಕೇಂದ್ರ ಸರ್ಕಾರದ ಪ್ರಧಾನ ಕೇಂದ್ರ ಕಚೇರಿ ಎಲ್ಲಿ ಐತಂದ್ರೆ ನವದೆಹಲಿಯಲ್ಲಿದೆ. ನವದೆಹಲಿಯಲ್ಲಿ ಕೇಂದ್ರ ಸರ್ಕಾರದ ಪ್ರಧಾನ ಕಚೇರಿ ಇದೆ ಮಕ್ಕಳೇ. ರಾಜ್ಯಗಳ ಆಡಳಿತ ನಡೆಸುವ ಸರ್ಕಾರ ಯಾವುದು ಅಂತಂದ್ರೆ ರಾಜ್ಯ ಸರ್ಕಾರ. ಆಯಾ ರಾಜ್ಯ ಸರ್ಕಾರಗಳು ಅಲ್ಲಿ ರಾಜ್ಯಗಳ ಆಡಳಿತವನ್ನು ನಡೆಸ್ತಾವ. ಭಾರತದ ಪ್ರಮುಖ ಜಲರಾಶಿಗಳು ಅಂತ ಕೇಳಿದ್ರೆ ಪೂರ್ವಕ್ಕೆ ಬಂಗಾಳ ಕೊಲ್ಲಿಯದ, ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರದ, ದಕ್ಷಿಣಕ್ಕೆ ಹಿಂದೂ ಮಹಾಸಾಗರದ.
ಸರಿಯಾಗಿ ನಾವು ತಿಳ್ಕೋಬೇಕು ಮಕ್ಕಳೇ. ಯಾವುದು ಅಕ್ಷಾಂಶವು ಭಾರತವನ್ನು ಉತ್ತರ ಮತ್ತು ದಕ್ಷಿಣ ಭಾಗಗಳಾಗಿ ವಿಂಗಡಿಸುತ್ತದೆ ಅಂತಂದ್ರೆ ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತೇಳಿ. ಇದನ್ನು ಸ್ವಲ್ಪ ನೀವು ಮನನ ಮಾಡಿಕೊಡ್ರಿ, ಸ್ಕ್ರೀನ್ಶಾಟ್ ಹೊಡ್ಕೊಡ್ರಿ, ಮೇಲಿಂದ ಮೇಲೆ ನೋಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಯಾಕಂದರೆ ಇದು ನಿಮಗೆ ಎಕ್ಸಾಮ್ ಸಮೀಪ ಇರೋದ್ರಿಂದ ಮೇಲಿಂದ ಮೇಲೆ ಇದು ನೋಡೋದ್ರಿಂದ ನಿಮಗೆ ಎಕ್ಸಾಮ್ದಲ್ಲಿ ಅತಿ ಅಂಕಗಳು ಬರೋ ಸಾಧ್ಯತೆ ಇದೆ ಮಕ್ಕಳೇ. ಸ್ಕ್ರೀನ್ಶಾಟ್ ಹೊಡ್ಕೊಂಡು ಮೇಲಿಂದ ಮೇಲೆ ನೋಡುವ ಒಂದು ಪ್ರಯತ್ನವನ್ನು ಮಾಡಿ. ಓಕೆ, ಸರಿ. ಹಾಗಾದರೆ ಪಾಕ್ ಜಲಸಂಧಿ ಮತ್ತು ಮನ್ನಾರ್ ಖಾರಿಗಳಿಂದ ಭಾರತದಿಂದ ಯಾವ ದೇಶ ಪ್ರತ್ಯೇಕಗೊಂಡಿದೆ ಅಂತಂದರೆ ಶ್ರೀಲಂಕಾ. ಓಕೆ, ಭಾರತವು ಎಷ್ಟು ಕಿಲೋಮೀಟರ್ ಉದ್ದವಾದ ಸಮುದ್ರ ತೀರವನ್ನು ಹೊಂದಿದೆ ಅಂತಂದ್ರೆ 7516 ಕಿಲೋಮೀಟರ್. ಭಾಷಾವಾರು ರಾಜ್ಯಗಳ ಪುನರ್ರಚನೆ ಕಾಯ್ದೆ ಜಾರಿಯಾಗಿರ್ತಕ್ಕಂಥ ವರ್ಷ ಯಾವುದು ಅಂತಂದ್ರೆ 1956. 2007ರಲ್ಲಿ ರಚನೆಯಾದ ಜಿಲ್ಲೆ ಯಾವುದು ಅಂತ ಕೇಳಿದ್ರೆ ರಾಮನಗರ ಮತ್ತು ಚಿಕ್ಕಬಳ್ಳಾಪುರ. ಇನ್ನು 2010ರೊಳಗೆ ಅತಿ ಚಿಕ್ಕ ಜಿಲ್ಲೆ ಯಾದಗಿರಿ ಜಿಲ್ಲೆ ಅಂತ. ಓಕೆ, ಇದು ಕೂಡ 2010ರೊಳಗೆ ರಚನೆ ಆಯಿತು. ಇಷ್ಟು ನಮಗೇನಪ್ಪ ಅಂದ್ರೆ ಭಾರತದ ನಮ್ಮ ಒಂದು ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೀನಿ. ಓಕೆ, ಇನ್ನು ವಸತಿ ವೈವಿಧ್ಯ ಕುರಿತಾಗಿ ಒಂದಿಷ್ಟು ಮಾಹಿತಿಗಳನ್ನು ನಾವು ತಿಳ್ಕೊಳ್ಳೋಣ ಮಕ್ಕಳೇ. ಹಾಗಾದರೆ ಬನ್ನಿ, ಬಹಳ ವಿಶೇಷವಾಗಿರ್ತಕ್ಕಂಥ ಮಾಹಿತಿ ನಿಮಗೋಸ್ಕರ. ಈ ಭಾಗಗಳಲ್ಲಿ ಮನೆಗಳನ್ನು ಶಾಬಾದ್ ಕಲ್ಲುಗಳಿಂದ ಮತ್ತು ಚಪ್ಪಡಿಗಳಿಂದ ಕಟ್ಟುತ್ತಾರೆ ಅಂತಂದರೆ ಎಲ್ಲಿ ಅಂತಂದರೆ ಕಲಬುರಗಿಯಲ್ಲಿ ಶಾಬಾದ್ ಕಲ್ಲುಗಳಿಂದ ಮತ್ತು ಚಪ್ಪಡಿಗಳಿಂದ ಕಟ್ತಾರೆ. ಮನೆಗಳನ್ನು ನೋಡ್ರಿ, ಭತ್ತದ ಹುಲ್ಲಿನಿಂದ ಇಳಿಜಾರಾಗಿ ಮೇಲ್ಛಾವಣಿ ಕಟ್ಟಿರ್ತಕ್ಕಂಥದ್ದು ಊರುಗಳು ಎಲ್ಲಿ ಅಂತಂದ್ರೆ ಚಿಕ್ಕಮಗಳೂರಿನಲ್ಲಿ ಜಾಸ್ತಿ ಮನೆಗಳನ್ನು ಭತ್ತದ ಹುಲ್ಲಿನಿಂದ ಇಳಿಜಾರಾಗಿ ಛಾವಣಿ ಅಂತ ಕಟ್ಟಿರ್ತಾರೆ ಅಂತ. ಈ ಭಾಗದಲ್ಲಿ ಹೆಚ್ಚಾಗಿ ಬಹುಮಹಡಿ ಕಟ್ಟಡಗಳನ್ನು ಕಾಣ್ತೀವಿ ಅಂದ್ರೆ ಬೆಂಗಳೂರಿಗೆ ಭಾಳಷ್ಟು, ಬೆಂಗಳೂರು ಎಂಟ್ರಿ ಆಗ್ರಿ ನೀವು ಬಹುಮಹಡಿಗಳ ಕಟ್ಟಡ ಜಾಸ್ತಿ ಅದ. ಪ್ರಪಂಚದ ಅತಿ ಎತ್ತರದ ಕಟ್ಟಡ ಯಾವುದು ಅಂತ ಕೇಳಿದ್ರೆ ಬುರ್ಜ್ ಖಲೀಫಾ ದುಬೈ ಅಂತ. ಒಂದು ಸಣ್ಣ ಜಾಗದಲ್ಲಿ ನೂರಾರು ಮನೆ ಒಂದರ ಪಕ್ಕ ಒಂದು ಬಹಳ ಒತ್ತು ಆಗಿದ್ದು ಸರಿಯಾಗಿ ಗಾಳಿ ಬೆಳಕು ಇರದೇ ಇರುವ ಪ್ರದೇಶ ಯಾವುದು ಅಂತಂದ್ರೆ ಕೊಳಚೆ ಪ್ರದೇಶ. ಸರಿಯಾಗಿ ಗಾಳಿ ಬೆಳಕು ಇರ್ಲಿಕ್ಕಂದ್ರೆ ಅದು ಕೊಳಚೆ ಪ್ರದೇಶ. ಪ್ರಪಂಚದ ಅತಿ ಎತ್ತರದ ಕಟ್ಟಡದ ದುಬೈ ಬುರ್ಜ್ ಖಲೀಫಾದ ಎತ್ತರ ಎಷ್ಟು ಅಂತಂದ್ರೆ 829.2 ಮೀಟರ್, 272 ಅಡಿಗಳು ಅಂತ ಕರಿತೀವಿ. ಭಾರತದಲ್ಲಿ ಮತ್ತು ಏಷ್ಯಾದಲ್ಲಿ ಅತಿ ದೊಡ್ಡದಾದ ಕೊಳಚೆ ಪ್ರದೇಶ ಯಾವುದು ಅಂತಂದ್ರೆ ಮುಂಬೈನ ಧಾರಾವಿ ಅಂತ ಕರಿತೀವಿ. ನೆನಪಿರಲಿ ಮಕ್ಕಳೇ, ಮರಿಬೇಡ್ರಿ. ಕಾಶ್ಮೀರದಲ್ಲಿ ಮನೆಗಳನ್ನು ಮರದ ದಿನ್ನಿಗಳಿಂದ ನಿರ್ಮಿಸುತ್ತಾರೆ ಅಂತ ಇದನ್ನು ಕೂಡ ಸ್ವಲ್ಪ ಸರಿಯಾಗಿ ನೀವು ನೆನಪಿಟ್ಕೊಳ್ರಿ. ಓಕೆ, ಮೇಲಿಂದ ಮೇಲೆ ನೋಡ್ರಿ, ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ನೋಡಿ. ನಿಮಗೆ ಎಕ್ಸಾಮ್ ಸಮೀಪಿಸ್ತಾ ಇರೋದ್ರಿಂದ ಇದು ಬಹಳಷ್ಟು ನಿಮ್ಗೆ ಒಳ್ಳೆಯ ಮಾಹಿತಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ತಿಳಿಸಿ ಮಕ್ಕಳೇ. ಓಕೆ, ಸರಿ, ಹಾಗಾದರೆ ಮುಂದೆ ಹೋಗೋಣ ಬನ್ನಿ.
ಬೇಲೂರು ಹಳೆಬೀಡಿನ ದೇವಾಲಯಗಳನ್ನು ಕಟ್ಟಲು ಬಳಪದ ಕಲ್ಲುಗಳನ್ನು ಬಳಸಿದ್ದಾರೆ. ಇದು ಮೋಸ್ಟ್ ಇಂಪಾರ್ಟೆಂಟ್. ಬೇಲೂರು ಮತ್ತು ಹಳೆಬೀಡಿನಲ್ಲಿ ದೇವಾಲಯಗಳನ್ನು ಕಟ್ಟಲಕ್ಕ ಬಳಪದ ಕಲ್ಲುಗಳನ್ನು ಬಳಸ್ತಾರೆ. ಇರುವೆಗಳ ಗೂಡು 650 ಎಕರೆಗಿಂತ ಹೆಚ್ಚು ಪ್ರದೇಶದಲ್ಲಿ ಹರಡಿರುವ ಹಲವಾರು ದಾಖಲೆಗಳು, ಇವುಗಳನ್ನು ಮಹಾಗೂಡುಗಳೆನ್ನುತ್ತಾರೆ. ಭೂಪಟದ ಸಹಾಯದಿಂದ ಭೂಮಿಯ ಲಕ್ಷಣ, ಭೂಮಾರ್ಗ, ಭೂ ಜನನಿಬಿಡ ಪ್ರದೇಶಗಳನ್ನು ತಿಳಿಯಬಹುದು. ಗೊತ್ತಾಯ್ತಾ? ಭೂಪಟದಿಂದ ನಮ್ಮ ಭೂಮಿಯ ಲಕ್ಷಣ, ಭೂಮಾರ್ಗ, ಜನನಿಬಿಡ ಪ್ರದೇಶಗಳನ್ನು ನಾವು ಅಲ್ಲಿ ತಿಳ್ಕೋಬಹುದು. ವಿಶಾಲವಾದ ಭೂಪ್ರದೇಶವನ್ನು ಚಿಕ್ಕದಾಗಿ ಮೂಡಿಸಲು ನಕ್ಷೆಯನ್ನು ಬಳಸುತ್ತಾರೆ. ನಾವು ಇಲ್ಲಿ ಏನಪ್ಪ ಅಂದ್ರೆ ವಿಶಾಲವಾದ ಭೂಪ್ರದೇಶವನ್ನು ನಾವು ಕರೆಕ್ಟಾಗಿ ಚಿಕ್ಕದಾಗಿ ಮೂಡಿಸ್ಬೇಕಂದ್ರೆ, ತಿಳ್ಕೊಬೇಕಾದ್ರೆ ನಕ್ಷೆಯನ್ನು ನಾವು ಬಳಸ್ತೀವಿ ಅಂತ. ಓಕೆ, ಸರಿಯಾಗಿ ನೋಡ್ಕೊಡ್ರಿ ಮಕ್ಕಳೇ, ಸ್ಕ್ರೀನ್ಶಾಟ್ ಹೊಡ್ಕೊಡ್ರಿ, ಮೇಲಿಂದ ಮೇಲೆ ಮನನ ಮಾಡಿಕೊಡ್ರಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮುಂದೆ ಪಾಠವನ್ನು ಮುಂದುವರಿಸೋಣ ಮಕ್ಕಳೇ. ಬನ್ನಿ, ಹಾಗಾದ್ರೆ ಮುಂದಿನ ಪಾಯಿಂಟ್ ಏನು ಅಂತ. ಎಲ್ಲ ನಕ್ಷೆಗಳು ಸೆಂಟಿಮೀಟರ್ ಅಥವಾ ಅಂಗುಲ ಅಳತೆಯಲ್ಲಿ ಇರುತ್ತವೆ. ಸೆಂಟಿಮೀಟರ್ ಅಥವಾ ಅಂಗುಲ ಅಳತೆಯಲ್ಲಿ ಎಲ್ಲ ನಕ್ಷೆಗಳು ಇರ್ತಾವ. ಮೊಟ್ಟ ಮೊದಲು ನಕ್ಷೆಗಳನ್ನು ರಚಿಸಿದವರು ಯಾರು ಅಂತಂದ್ರೆ ಈಜಿಪ್ತಿಯನ್ನರು. ಇದು ನಿಮಗೆ ಗೊತ್ತಿರಬೇಕು. ಮೊಟ್ಟ ಮೊದಲು ಭೂಮಿಯ ನಕ್ಷೆಯನ್ನು ರಚಿಸಿದವರು ಯಾರು ಅಂತಂದ್ರೆ ಗ್ರೀಕರು. ಇನ್ನು ಸ್ಥಳಗಳು ಮತ್ತು ಕರ್ನಾಟಕ ಯಾವ ದಿಕ್ಕಿನಲ್ಲಿದೆ ಅಂತಕ್ಕಂಥದ್ದು, ಅರಬ್ಬಿ ಸಮುದ್ರ ಪಶ್ಚಿಮದಲ್ಲೈತಿ, ಮಹಾರಾಷ್ಟ್ರ ಉತ್ತರದಲ್ಲಿದೆ, ಆಂಧ್ರ ಪ್ರದೇಶ ಪೂರ್ವದಲ್ಲಿದೆ, ತೆಲಂಗಾಣ ಈಶಾನ್ಯದಲ್ಲಿದೆ, ಕೇರಳ ದಕ್ಷಿಣದಲ್ಲಿದೆ, ತಮಿಳುನಾಡು ಆಗ್ನೇಯಲ್ಲಿದೆ, ಗೋವಾ ವಾಯುವ್ಯದಲ್ಲಿದೆ ಅಂತಕ್ಕಂಥದ್ದನ್ನು. ಇವುಗಳನ್ನ ಸ್ವಲ್ಪ ನೀವು ಮೇಲಿಂದ ಮೇಲೆ ನೋಡ್ಕೊಡ್ರಿ, ಮನನ ಮಾಡ್ಕೊಡ್ರಿ, ಸ್ಕ್ರೀನ್ಶಾಟ್ ಹೊಡ್ಕೊಡ್ರಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ. ಇದನ್ನು ಪದೇ ಪದೇ ನೋಡೋದ್ರಿಂದ ನಿಮಗೆ ಎಕ್ಸಾಮ್ ಸಮೀಪಿಸ್ತಾರೆ ಅಂದರೆ ನೀವು ಓದೋಕ್ಕಿಂತ ಹೆಚ್ಚಾಗಿ ಇದನ್ನು ಮೇಲಿಂದ ಮೇಲೆ ಕೇಳಿದರೆ ಮನನ ಆಗತ್ತಂತಕ್ಕಂಥ ಮಾತನ್ನು ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮಕ್ಕಳೇ. ಹಾಗಾದರೆ ಮುಂದೆ ಬನ್ನಿ ಹೋಗೋಣ. ಸಂಚಾರ ನಿಯಮಗಳನ್ನ ಸ್ವಲ್ಪ ಒಂದಿಷ್ಟು ನೋಡೋಣ. ಸಂಚಾರ ನಿಯಮಗಳು. ನಗರಗಳ ರಸ್ತೆಯಲ್ಲಿ ಜನರು ವಾಹನ ಸಂಚಾರವನ್ನು ನಿಯಂತ್ರಿಸುವುದು ಯಾರ ಕೆಲಸ ಆಗಿದೆ ಅಂದರೆ ಸಂಚಾರಿ ಪೊಲೀಸರ ಕೆಲಸ ಆಗಿದೆ. ಪಾದಚಾರಿಗಳು ರಸ್ತೆಯನ್ನು ದಾಟುವಾಗ ಜಾಗವನ್ನು ಏನೆಂದು ಕರೀತಾರೆ ಅಂದ್ರೆ ಜಿಬ್ರಾ ಪಟ್ಟಿ ಅಂತ ಕರೀತಾರೆ. ಸಂಕೇತ ದ್ವೀಪಗಳ ಬಣ್ಣಗಳವು ಅಂದ್ರೆ ಹಳದಿ, ಹಸಿರು, ಕೆಂಪು ಅಂತ. ಕೆಂಪು ಬಣ್ಣ ಏನು ತೋರಿಸುತ್ತೆ ಅಂದ್ರೆ ನಿಲ್ಲಲು ತೋರಿಸುತ್ತದೆ. ಹಳದಿ ಬಣ್ಣ ಏನು ತೋರಿಸುತ್ತೆ ಅಂದ್ರೆ ಹೊರಡಲು ಸಿದ್ಧರಾಗಿ ಅಂತ ತೋರಿಸುತ್ತೆ. ಹಸಿರು ಬಣ್ಣ ಏನು ತೋರಿಸುತ್ತೆ ಅಂದ್ರೆ ಹೊರಡು ಅಂತ ತೋರಿಸುತ್ತೆ. ಸಂಕೇತ ದೀಪಗಳನ್ನು ಸಾಮಾನ್ಯವಾಗಿ ಎಲ್ಲಿ ಹಾಕಿರ್ತಾರೆ ಅಂತಂದ್ರೆ ರಸ್ತೆಗಳು ಸೇರುವ ಚೌಕ ಅಥವಾ ವೃತ್ತದಲ್ಲಿ ಹಾಕಿರ್ತಾರೆ. ನಿಮ್ಗೆ ಗೊತ್ತದ, ನಮ್ಗೆ ಸಂಕೇತ ದೀಪಗಳನ್ನ ಆ ಲೈಟ್ಗಳನ್ನ ಎಲ್ಲಿ ಹಾಕಿರ್ತಾರೆ ಅಂದ್ರೆ ರಸ್ತೆಯ ಒಂದು ಚೌಕಿನಲ್ಲಿ ಅಥವಾ ಒಂದು ವೃತ್ತದಲ್ಲಿ ಅಂತ. ಪ್ರತಿ ವರ್ಷ ಸಾರಿಗೆ ಸಂಸ್ಥೆಯವರು ಯಾವ ತಿಂಗಳಲ್ಲಿ ರಸ್ತೆ ಸುರಕ್ಷಾ ಸಪ್ತಾಹ ಆಚರಿಸ್ತಾರಂದ್ರೆ ಜನವರಿ ತಿಂಗಳೊಳಗೆ ರಸ್ತೆ ಸುರಕ್ಷಾ ಸಪ್ತಾಹ ಅಂತ ಆಚರಣೆ ಮಾಡ್ತಾರೆ. ರಸ್ತೆ ಅಪಘಾತವಾದಾಗ ತುರ್ತು ಚಿಕಿತ್ಸೆಗಾಗಿ ನಮ್ಮ ರಾಜ್ಯದಲ್ಲಿನ ಆಂಬುಲೆನ್ಸ್ ವಾಹನದ ಉಚಿತ ಸೇವೆ ಹೆಸರೇನು ಅಂತಂದ್ರೆ 108 ಅಂತ ನಾವು ತಿಳ್ಕೊಬೋದು. ಸರಿಯಾಗಿ ನೋಡ್ಕೊಡ್ರಿ, ಸ್ಕಿಪ್ ಮಾಡದೆ ಮೇಲಿಂದ ಮೇಲೆ ನೋಡಿದರೆ ನಿಮ್ಗೆ ಬಹಳಷ್ಟು ಅರ್ಥ ಆಗತ್ತೆ ಮಕ್ಕಳೇ, ಸರಿನಾ? ಹಾಗೆ ನಾವು ಮುಂದೆ ಹೋಗೋಣ.
ಬನ್ನಿ ಮಕ್ಕಳೇ, ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯಗಳನ್ನ ನಾವಿಲ್ಲಿ ತಿಳ್ಕೊಳ್ಳೋಣ. ಸಾಗಾಣಿಕೆಗಾಗಿ ಸಾಮಾನ್ಯವಾಗಿ ಹಿಂದಿನ ಕಾಲದಲ್ಲಿ ಬಳಸುತ್ತಿದ್ದ ಪ್ರಾಣಿಗಳು ಯಾವುವು ಅಂತಂದ್ರೆ ಎತ್ತು, ಕತ್ತೆ, ಕುದುರೆ, ಒಂಟೆ, ಕೋಣ, ಆನೆ ಮುಂತಾದವು. ಸಾಗಾಣಿಕೆಗಾಗಿ ಸಾಮಾನ್ಯವಾಗಿ ಹಿಂದಿನ ಕಾಲದಲ್ಲಿ ಬಳಸ್ತಕ್ಕಂಥ ಪ್ರಾಣಿಗಳಂದ್ರೆ ಎತ್ತು, ಕತ್ತೆ, ಒಂಟೆ ಮುಂತಾದವು. 1853ರಲ್ಲಿ ಪ್ರಪ್ರಥಮ ಬಾರಿಗೆ ಭಾರತದಲ್ಲಿ ರೈಲು ಒಂದು ಮುಂಬೈಯಿಂದ ಥಾಣೆಯವರೆಗೆ 34 ಕಿಲೋಮೀಟರ್ ದೂರ ಚಲಿಸಿತ್ತು ಅಂತ ನೀವು ತಿಳ್ಕೊಬೇಕು. ಎಷ್ಟು ಕಿಲೋಮೀಟರ್ ಚಲಿಸಿತು ಅಂತ ಕೇಳ್ತಾರೆ? 34 ಕಿಲೋಮೀಟರ್. ಸಮುದ್ರದ ಆಳದಲ್ಲಿ ಸಂಚರಿಸುವ ನೌಕೆ ಸಬ್ಮರೀನ್ ಅಂತ. ಸಾರಿಗೆ ಬಳಸಲಾದ ಮೊಟ್ಟ ಮೊದಲ ಪ್ರಾಣಿ ಅಂತಂದ್ರೆ ನಾಯಿ, ಸಾರಿಗೆಗಾಗಿ ಬಳಸಲಾಯಿತು. ಒಂಟೆ ಮರಳಿನಲ್ಲಿ ಸಂಚರಿಸಲು ಅನುಕೂಲ ಆಗುವಂತಹ ದೇಹ ರಚನೆಯನ್ನು ಪಡೆದಿದೆ. ಇದನ್ನು ಮರುಭೂಮಿಯ ಸಾರಿಗೆ, ಅಂತ ಕರಿತೀವಿ, ಹೆಚ್ಚಾಗಿ ಬಳಸ್ತಾರೆ. ಇದನ್ನು ಮರುಭೂಮಿಯ ಹಡಗು ಅಂತ ಕೂಡ ನಾವು ಕರಿತೀವಿ. ಏನಂತಂದ್ರೆ ಒಂಟೆಯನ್ನು ನಾವು ಮರುಭೂಮಿಯ ಹಡಗು ಅಂತ ಕೂಡ ಕರಿತೀವಿ. ದಿನನಿತ್ಯ ಬರುವ ಪತ್ರಿಕೆ ದೈನಂದಿನ ಪತ್ರಿಕೆ. 7 ವಾರಕ್ಕೊಮ್ಮೆ ಬರುವ ಪತ್ರಿಕೆ ವಾರ ಪತ್ರಿಕೆ. 7 ದಿನಕ್ಕೊಮ್ಮೆ ಬರ್ತಕ್ಕಂಥದ್ದು ವಾರ ಪತ್ರಿಕೆ. ಇವು ನಮಗೆ ಮಾಹಿತಿ ಇರಲಿ, ಮೇಲಿನ ಮೇಲೆ ನೋಡ್ರಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಓಕೆ, ಹಾಗಾದರೆ ಮುಂದೆ ಹೋಗೋಣ ಬನ್ನಿ ಮಕ್ಕಳೇ, ಮತ್ತೇನು ವಿಷಯ ಇದೆ ಅಂತ ಸ್ವಲ್ಪ ನೋಡೋಣ. ಸರಿ ಬನ್ನಿ. 15 ದಿನಕ್ಕೊಮ್ಮೆ ಬರುವ ಪತ್ರಿಕೆ, ತಿಂಗಳಿಗೊಮ್ಮೆ ಬರುವ ಪತ್ರಿಕೆ ಮಾಸ ಪತ್ರಿಕೆ ಅಂತ ಕರಿತೀವಿ. 2 ತಲೆಮಾರಿನ ಜನರು ಇರ್ತಕ್ಕಂಥ ಕುಟುಂಬ ವಿಭಕ್ತ ಕುಟುಂಬ. 2ಕ್ಕಿಂತ ಹೆಚ್ಚು ತಲೆಮಾರಿನ ಜನರು ಇರ್ತಕ್ಕಂಥದ್ದು ಅವಿಭಕ್ತ ಕುಟುಂಬ. ಇನ್ನು ಹಲವಾರು ತಲೆಮಾರುಗಳಿರುವ 180ಕ್ಕೂ ಹೆಚ್ಚು ಜನರು ಒಂದೇ ಕುಟುಂಬದಲ್ಲಿ ವಾಸಿಸುತ್ತಿರುವ ಕುಟುಂಬ ಇರುವ ಸ್ಥಳ ಯಾವುದು ಅಂದ್ರೆ ಧಾರವಾಡದ ಸಮೀಪ ಇರುವ ಲೋಕೂರು ಅಂತ. ಓಕೆ, ಬೆಂಗಳೂರಿನ MM ಕೈಗಾರಿಕಾ ಕುಟುಂಬ ಎಂದೇ ಗುರುತಿಸಲ್ಪಡುವ ಕೃಷ್ಣಮೂರ್ತಿಯವರ ಕುಟುಂಬದಲ್ಲಿ ಸುಮಾರು 40 ಜನ ಅದಾರಂತೆ. ದೊಡ್ಡ ಕುಟುಂಬಗಳು ಚಿಕ್ಕ ಕುಟುಂಬಗಳಾಗಿ ಬದಲಾವಣೆಗೊಳ್ಳಲು ಕಾರಣಗಳೇನಂತಂದ್ರೆ ಪರಸ್ಪರ ಸಹಕಾರ ಇರಂಗಿಲ್ಲ, ಹೊಂದಾಣಿಕೆಯ ಕೊರತೆ ಇರುತ್ತೆ, ಕೆಲಸದ ಹಂಚಿಕೆಯಲ್ಲಿ ಅಸಮಾನತೆ ಇರುತ್ತೆ, ಹೊಸ ಹೊಸ ಅಗತ್ಯತೆಗಳು ಅಂತ. ಜೈ ಭಾರತ ಜನನಿಯ ತನುಜಾತೆ ಜೈ ಹೇ ಕರ್ನಾಟಕ ಮಾತೆ ಅಂತ ನಾಡಗೀತೆಯನ್ನು ಬರೆದವರು ಯಾರು ಅಂತಂದ್ರೆ ಕುವೆಂಪು. ಇನ್ನು ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು ಅಂತಂದ್ರೆ ಕುವೆಂಪು. ಇವುಗಳನ್ನ ವಿಶೇಷವಾಗಿ ತಿಳ್ಕೊಡ್ರಿ ಮಕ್ಕಳೇ. ಹಾಗೆ ಸ್ಕ್ರೀನ್ಶಾಟ್ ಹೊಡ್ಕೊಡ್ರಿ, ಮನನ ಮಾಡ್ಕೊಡ್ರಿ, ಮೇಲಿಂದ ಮೇಲೆ ಸ್ಕಿಪ್ ಮಾಡದೆ ಪೂರ್ತಿ ನೋಡಿದ್ರೆ ನಿಮ್ಗೆ ಅರ್ಥ ಆಗೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇನ್ನು ಮುಂದೆ ವಿಷಯವನ್ನು ಮುಂದುವರ್ಸೋಣ ಮಕ್ಕಳೇ. ಬನ್ನಿ, ಹಾಗಾದರೆ ಏನಿದೆ ಅಂತ ಸ್ವಲ್ಪ ನೋಡೋಣ. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು ಅಂದ್ರೆ ಡಾಕ್ಟರ್ ರಾಜ್ಕುಮಾರ್. ತಮ್ಮ ಅಭಿನಯ ಮತ್ತು ಅದ್ಭುತ ಗಾಯನ ಕೌಶಲ್ಯದಿಂದ ಹೆಸರಾದ ನಟ ಯಾರು ಅಂದ್ರೆ ಡಾಕ್ಟರ್ ರಾಜ್ಕುಮಾರ್. ಕಿತ್ತೂರು ರಾಣಿ ಚೆನ್ನಮ್ಮಳ ಜನ್ಮಸ್ಥಳ ಯಾವುದು ಅಂತಂದ್ರೆ ಕಾಕತಿ. ಎಲ್ಲಿ ಹೇಳ್ರಿ? ಬೆಳಗಾವಿ ಜಿಲ್ಲೆಯಲ್ಲಿ. ಕಿತ್ತೂರು ರಾಣಿ ಚೆನ್ನಮ್ಮಳ ಪತಿ ಹೆಸರೇನು ಅಂತಂದ್ರೆ ಮಲ್ಲ ಸರ್ಜಾ. ದೃಷ್ಟಿ ವಿಕಲಚೇತನರು ಬಳಸುವ ಲಿಪಿ ಯಾವುದಂದ್ರೆ ಬ್ರೈಲ್ ಲಿಪಿ. ಬಲ್ಬ್ ಕಂಡುಹಿಡಿದವ್ರು ಯಾರು ಅಂತಂದ್ರೆ ಥಾಮಸ್ ಅಲ್ವಾ ಎಡಿಸನ್.
ಕಿವಿ ಕೇಳದೇ ಇದ್ದರೂ ಅದ್ಭುತವಾಗಿ ನಟಿಸುತ್ತಿದ್ದ ಕನ್ನಡದ ಚಿತ್ರನಟ ಯಾವುದು ಅಂತಂದ್ರೆ ದಿವಂಗತ ಬಾಲಕೃಷ್ಣ. ಸರ್ ಎಂ ವಿಶ್ವೇಶ್ವರಯ್ಯ ಅವರಿಗೆ ಭಾರತ ರತ್ನ ಪ್ರಶಸ್ತಿ ದೊರೆತದ್ದು 1955ರಲ್ಲಿ. ವಾಕ್ ಮತ್ತು ಶ್ರವಣ ವಿಕಲಚೇತನರು ಸಂಕೇತಾಕ್ಷರವನ್ನು ಬಳಸಿ ಬೇರೆಯವರೊಂದಿಗೆ ಸಂವಹನ ಮಾಡ್ತಾರಂತ ನಿಮ್ಗೆ ಗೊತ್ತದ. ಯಾವುದು ಅಂದ್ರೆ ಸಂಕೇತಾಕ್ಷರಗಳನ್ನ ಬಳಸಿ ಬೇರೆಯವರೊಂದಿಗೆ ಸಂವಹನ ಮಾಡ್ತಾರೆ, ಮಾತಾಡ್ತಾರ ಅಂತ. ತಮ್ಮ ಜೀವನ ಪೂರ್ತಿ ರೋಗಿಗಳಿಗೆ, ಕೈಲಾಗದವರಿಗೆ, ಅನಾಥರಿಗೆ ಸೇವೆ ಮಾಡಿದವರು ಮದರ್ ತೆರೆಸಾ. ಇವರಿಗೆ ನೊಬೆಲ್ ಪ್ರಶಸ್ತಿಯನ್ನು ಕೂಡ ಸಿಕ್ತು ಅಂತ. ತಮ್ಮ ಜೀವನ ಪೂರ್ತಿ ರೋಗಿಗಳಿಗೆ ಮತ್ತು ಕೈಲಾಗದವರಿಗೆ, ಅನಾಥರ ಸೇವೆ ಮಾಡಿದವರು ಯಾರು ಅಂತ ಕೇಳಿದ್ರೆ ಅವರು ಮದರ್ ತೆರೆಸಾ ಅಂತ ತಿಳ್ಕೋಬೇಕು. ಇದನ್ನು ಸರಿಯಾಗಿ ನೋಡಿ ಮಕ್ಕಳೇ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ. ತಾವೇನಾದರೂ ಹೊಸಬರಾಗಿದ್ರೆ ದಯವಿಟ್ಟು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿ, ಲೈಕ್ ಕೊಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾವು ಈ ವಿಷಯವನ್ನು ಮತ್ತೆ ಮುಂದುವರಿಸೋಣ. ಸ್ವಲ್ಪ ಇವತ್ತು ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ತಮಗೆ ಕೊಡ್ತಾ ಇದ್ದೀನಿ, ಸರಿಯಾಗಿ ನೋಡ್ಕೊಳ್ಳಿ ಮಕ್ಕಳೇ. ಯಾವ ವಯೋಮಾನದ ಮಕ್ಕಳನ್ನು ದುಡಿಮೆಯಲ್ಲಿ ತೊಡಗಿಸಿಕೊಳ್ಳುವಂತಿಲ್ಲ ಅಂತ 14 ವರ್ಷದ ಒಳಗಿನ ಮಕ್ಕಳನ್ನು ನಾವು ದುಡಿಮೆಯಲ್ಲಿ ತೊಡಗಿಸಿಕೊಳ್ಳಬಾರ್ದು ಅಂತಕ್ಕಂಥ ಮಾತನ್ನು ನಾವಿಲ್ಲಿ ಹೇಳಿ ಈ ಒಂದು ಕ್ಲಾಸನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಯಾಕಂದರೆ ಬಹಳಷ್ಟು ವಿಶೇಷವಾಗಿರ್ತಕ್ಕಂತಹ ಸಮಾಜ ವಿಜ್ಞಾನದ ಒಂದು ಟಾಪಿಕನ್ನು ತಮ್ಮ ಮುಂದೆ ತಂದಿದ್ದೀನಿ. ಇದನ್ನು ಸ್ಕ್ರೀನ್ಶಾಟ್ ಹೊಡ್ಕೊಂಡು ಸರಿಯಾಗಿ ತಿಳ್ಕೊಂಡು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸಿ. ಯಾಕಂದರೆ ಬಹಳ ಉತ್ತಮವಾಗಿರ್ತಕ್ಕಂಥ ವಿಷಯಗಳನ್ನ ಸಂಗ್ರಹ ಮಾಡಿಕೊಟ್ಟಿದ್ದೀನಿ. ನಮ್ಮ ಭಾರತ ರಾಜಕೀಯ ಮತ್ತು ಸಾಂಸ್ಕೃತಿಕದ ಬಗ್ಗೆ, ಜನವಸತಿಯ ವೈವಿಧ್ಯತೆಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ದಯವಿಟ್ಟು ಕೂಡ ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ ಮಕ್ಕಳೇ. ಇಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ಬಿಡಲಿಕ್ಕೆ ನಮಗೂ ಕೂಡ ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮೊರಾರ್ಜಿ ಚಾಣಕ್ಯ ನಿಮ್ಮ ಮಗುವಿನ ಭವಿಷ್ಯದ ಮಾಣಿಕ್ಯ ಅಂತಕ್ಕಂಥ ಸಂಚಿಕೆಗಳನ್ನ ನಾವು ತಪ್ಪದೇ ಬಿಡ್ತಾ ಇದ್ದೀವಿ. ತಾವು ಕೂಡ ತಪ್ಪದೇ ವೀಕ್ಷಿಸ್ತೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಯಾಕಂದರೆ ಭಾಳ ಖುಷಿ ಆಗ್ತಾ ಇದೆ ಮಕ್ಕಳೇ, ತಾವು ದಿನಾಲೂ ತಪ್ಪದೇ ವೀಕ್ಷಣೆ ಮಾಡೋದ್ರಿಂದ ನನಗೆ ಭಾಳ ಖುಷಿ ಆಗ್ತಾ ಇದೆ. ನೀವು ಹೆಚ್ಚಿನ ಅಂಕಗಳನ್ನ ತಗೊಂಡಿದ್ದೇ ಆಗಿದ್ರೆ ನಮ್ಮ ಶ್ರಮ ಭಾಳಷ್ಟು ಸಾರ್ಥಕ ಆಗತ್ತೆ ಅಂತಕ್ಕಂಥ ಮಾತನ್ನು ಹೇಳಿ, ನಿಮಗೆ ಇವತ್ತು ದೇವರೆಲ್ಲ ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.